ಭಾರತದ ಅತ್ಯಂತ ಪ್ರಮುಖ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರರಲ್ಲಿ ಒಬ್ಬರಾದ ಕುಮಾರ್ ಗಂಧರ್ವ ಅವರು. ಅವರು ಹುಟ್ಟಿದ್ದು BELAGAVI ಜಿಲ್ಲೆ ಸುಳೇಭಾವಿ ಹಳ್ಳಿಯಲ್ಲಿ. ಅವರ ಮೂಲ ಹೆಸರು ಶಿವಪುತ್ರಯ್ಯ ಸಿದ್ದರಾಮಯ್ಯ ಕೊಂಕಾಳಿ ಮಠ ಅಂತ. ಅವರು ಹುಟ್ಟಿ ಏಪ್ರಿಲ್ 8ಕ್ಕೆ ಒಂದು 100 ವರ್ಷ ಆಗ್ತದೆ. ಭಾರತದಲ್ಲಿ ವಿವಿಧ ಘರಾನಗಳಿಂದ ನಾವು ಸಂಗೀತಗಾರನ ಗುರುತಿಸ್ತೇವೆ. ಆದರೆ ಯಾವುದೇ ಒಂದು ಘರಾನೆಗೆ ಅಂಟಿಕೊಳ್ಳಲಾರದೆ ತನ್ನದೇ ಆದ ವಿಶಿಷ್ಟ ಸಂಗೀತ ಶೈಲಿಯನ್ನು ರೂಪಿಸಿಕೊಂಡವರು ಕುಮಾರ ಗಂಧರ್ವ. ಅವರಿಗೆ ದುರದೃಷ್ಟವಶಾತ್ ಅವರ ಶ್ವಾಸಕೋಶಕ್ಕೆ ರೋಗ ತಗಲಿದ್ರಿಂದ ಅವರು ಒಂದೇ ಶ್ವಾಸಕೋಶದಿಂದ ಹಾಡ್ತಿದ್ರು. ಹೀಗಾಗಿ ಅವರು ತನ್ನದೇ ಆದ ವಿಭಿನ್ನ ಗಾಯನ ಶೈಲಿಯನ್ನು ರೂಢಿಸಿಕೊಂಡರು. ಅವರ ಗಾಯನ ಶೈಲಿ ಮೇಲೆ ಜಾನಪದರು, ತತ್ವಪದಕಾರರು, ನಿರ್ಗುಣಿ ಭಜನೆ ಹಾಡುವವರು ಇಂಥವರು ಮತ್ತು ಶಾಸ್ತ್ರೀಯ ಸಂಗೀತ ಹಾಡುವವರು ಎರಡರ ಪ್ರಭಾವ ಆಗಿತ್ತು. ಇವತ್ತು ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ಕಬೀರನ ದೋಹಾಗಳನ್ನು ಅಂದ್ರೆ ದ್ವಿಪದಿಗಳನ್ನು ಮತ್ತು ನಿರ್ಗುಣಿ ಭಜನೆಗಳನ್ನು ಶಾಸ್ತ್ರೀಯ ಸಂಗೀತದ ಶೈಲಿಯಲ್ಲಿ ಹಾಡಿ ಅದನ್ನು ಜಗತ್ಪ್ರಸಿದ್ಧ ಮಾಡಿದವರು ಯಾರು ಅಂತಂದ್ರೆ ಕುಮಾರ ಗಂಧರ್ವ ಅವರು. ಮತ್ತು ಅವರು ಹುಟ್ಟಿದ ಊರು ಹಳ್ಳಿ ಸುಳೇಭಾವಿ BELAGAVI ಯಿಂದ ಕೇವಲ ಒಂದು 10-15 ಕಿಲೋಮೀಟರ್ ದೂರದಲ್ಲಿದೆ, ಬಾಗಲಕೋಟೆ ರಸ್ತೆಯಲ್ಲಿ. ಅಲ್ಲಿ ಅವರ ನೆನಪು ಚಿರಸ್ಥಾಯಿಯಾಗಿ ಉಳಿಯುವಂತೆ ಏನಾದ್ರು ಅರ್ಥಪೂರ್ಣವಾದ ಕೆಲಸ ಆಗಬೇಕು. ಹಂಗಂದ ತಕ್ಷಣ ಅಲ್ಲಿ ಒಂದು ಮೂರ್ತಿ ಕೂಡಿಸ್ಬೇಕು, ಕಮಾನ್ ಮಾಡ್ಬೇಕಂತಲ್ಲ. ಮೊನ್ನೆ ಮರಕುಂಬಿ ಪ್ರತಿಷ್ಠಾನದವರು ಮತ್ತು ಅದರ ಹಿಂದಿನ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿಕೊಳ್ಳುವಂತಹ ಸಂಗೀತ ಶಾಲೆಯನ್ನು ಅಥವಾ ಈ ರೀತಿ ಬೇರೆ ಕಾರ್ಯಕ್ರಮವನ್ನು ಅಂಥ ಸಂಸ್ಥೆಯನ್ನು ಕಟ್ಟಿ ಅವರ ನೆನಪನ್ನು ಕೊನೆ ತನಕ ಉಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಪಾರವಾದಂತಹ ಸಾಹಿತ್ಯ ಲೋಕಕ್ಕೆ ಅವ್ರದೇ ಆದಂತ ಕೊಡುಗೆ ಇದೆ ರೀ. ದೇಶ ವಿದೇಶಗಳಲ್ಲಿ ಸಹ ಅವ್ರದ್ದು ಛಾಪನ್ನು ಮೂಡಿಸಿದಾರು. ಸಂಗೀತ ಲೋಕದಲ್ಲಿ ಅವ್ರದ್ದು ಈಗಿರ್ತಕ್ಕಂತ ಸಂಗೀತ ಗಾಯಕರ ಹೇಗೆ ಹೆಸರಿದೆಯೋ ಆಗ ಅವ್ರ ಹೆಸರು ಆಗಿಲ್ಲ ಅನ್ನೋದು ಕೊರತೆ ಇದೆ. ಇಲ್ಲಿ ಯುವ ಪೀಳಿಗೆಗೆ ಅವ್ರ ಬಗ್ಗೆ ತಿಳಿಬೇಕು. ಮತ್ತ ಅವ್ರು ಹುಟ್ಟಿರುವಂತ ಗ್ರಾಮ ನನ್ನ ಗ್ರಾಮ, ಹೆಮ್ಮೆಯಿಂದ ಹೇಳ್ತೀನಿ ಸುಳೇಭಾವಿ. ಅವ್ರು ವಾಸವಾಗಿರುವಂತ ಮನೆ ಕೂಡ ನಮ್ಮ ಹಿರಿಯರು ಅದನ್ನ ಅವ್ರ ಹತ್ರದಿಂದ ಖರೀದಿ ಮಾಡ್ಕೊಂಡಿದ್ದಾರೆ. ಆ ಮನೆಯಲ್ಲಿ ನಾವು ವಾಸಿಸ್ತಾ ಇದೀವಿ ಅಂದ್ರೆ ಇನ್ನೂ ಬಹಳ ಹೆಮ್ಮೆ ಅನ್ಸುತ್ತೆ. ಆದ್ರೆ ಸರ್ಕಾರ ಹಾಗೂ ಜಿಲ್ಲಾಡಳಿತ ಆತರ ಮುತುವರ್ಜಿ ವಹಿಸಿ ಈ ಸುಳೇಭಾವಿ ನೆಲದೊಳಗೆ ಕುಮಾರ ಗಂಧರ್ವರು ಹುಟ್ಟಿದ್ರು, ಕುಮಾರ ಗಂಧರ್ವರು ನೆಲೆಸಿರುವ ಊರು ಅಂತ ಹೇಳಿ ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಅದನ್ನ ಪರಿಚಯಿಸಬೇಕಾಗಿದೆ. ಈಗಿನ ಯುವ ಪೀಳಿಗೆಗೂ ಅದು ಪರಿಚಯ ಆಗ್ಬೇಕಾಗಿದೆ. ಯುವ ಪೀಳಿಗೆ ಕುಮಾರ್ ಗಂಧರ್ವ ಅವ್ರು ಯಾರಪ್ಪ ಅನ್ನೋದೇ ಗೊತ್ತಿಲ್ಲ ಈಗಿನ ಯುವ ಪೀಳಿಗೆಗೆ. ಆ ಯುವ ಪೀಳಿಗೆಗೆ ಕುಮಾರ್ ಗಂಧರ್ವ ಅವರು ಇದೇ ನೆಲದಲ್ಲಿ ಹುಟ್ಟಿದ್ದಾರೆ, ದೇಶ ವಿದೇಶಗಳಲ್ಲೂ ಅವ್ರ ಹೆಸರು ಕೂಡ ಅಜರಾಮರವಾಗಿ ಉಳಿದಿದೆ ಅನ್ನೋದು ಗುರುತಾಗಬೇಕು. ಸರ್ಕಾರದಿಂದ ಒಂದು ಸಮುದಾಯ ಭವನ ಆಗಲಿ, ಅವ್ರ ಮೂರ್ತಿಗಳನ್ನ ಸ್ಥಾಪನೆ ಮಾಡಿ ಈಗಿನ ಮಕ್ಕಳಿಗೆ ಅದು ಕುಮಾರ್ ಗಂಧರ್ವ ಅವ್ರು ಇಲ್ಲೇ ಜನಿಸಿದ್ರಪ್ಪ ಅನ್ನೋದು ಗುರುತಾಗುತ್ತೆ.